ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಓಂ ಜನ್ಮ ಮೃತ್ಯು ಜರಾತಿಗಾಯ ನಮಃ. ವಿಷ್ಣು ಸಹಸ್ರನಾಮದ ಒಂಬೈನೂರ ಅರವತ್ತಾರನೆಯ ನಾಮ ಜನ್ಮ ಮೃತ್ಯು ಜರಾತಿಗಃ. ಜನ್ಮ ಅಂದರೆ ಹುಟ್ಟು, ಮೃತ್ಯು ಅಂದರೆ ಸಾವು, ಜರ ಅಂದರೆ ವೃದ್ಧಾಪ್ಯ, ಅತಿಗಹ ಅಂದರೆ ಮೀರಿದವನು. ಅನಾದಿ ಕಾಲದಿಂದ ಅನಂತ ಕಾಲದವರೆಗೂ ಸದಾ ಕಾಲವೂ ಇರುವವನು ಭಗವಂತ. ಸದಾ ಪರಿಪೂರ್ಣನಾಗಿರುವ ಭಗವಂತನಿಗೆ ವೃದ್ಧಿ ಎಂಬುದು ಇಲ್ಲ. ಹುಟ್ಟು, ಸಾವು, ನಾಶ, ರೋಗ, ಮುಪ್ಪು, ದೇಹಹಾನಿ, ಹಸಿವು, ಬಾಯಾರಿಕೆ, ನಿದ್ರೆ ಇತ್ಯಾದಿಗಳು ಭಗವಂತನಿಗೆ ಇಲ್ಲ. ಯಾವುದೇ ದೋಷಗಳು, ನ್ಯೂನತೆಗಳು, ವಿಕಾರಗಳು ಭಗವಂತನಿಗೆ ಇಲ್ಲ. ಭಗವಂತ ಸದಾಕಾಲವೂ ಯಾವಾಗಲೂ ಇರುವವನು. ಯಾವುದೇ ಮಾರ್ಪಾಡನ್ನು, ಬದಲಾವಣೆಯನ್ನು ಹೊಂದದೆ ಅಚಲನಾಗಿ ಯಾವತ್ತೂ ಒಂದೇ ರೀತಿ ಇರುವವನು ಭಗವಂತ. ಹೀಗಾಗಿ ಭಗವಂತ ಜನ್ಮ ಮೃತ್ಯು ಜರಾತಿಗಃ. ಓಂ ಜನ್ಮ ಮೃತ್ಯು ಜರಾತಿಗಾಯ ನಮಃ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.